ಸುರೇಶ, ನಾನು ಮತ್ತು ಮಧು ಇಬ್ರು ಅಲ್ಲೇ ಹೋಗಿರ್ತೇವೆ. ಅದ ಅಂಗಡಿ ಗೊತ್ತೈತಲ್ಲ, ರಮ್ಯಾನ್ ಕರ್ಕೊಂಡು ನೀ ಅಲ್ಲಿ ಬಂದ್ಬಿಡು ಏನ. ಹಂಗ ಭವ್ಯಾನು ಕರ್ಕೊಂಡ್ ಬಂದ್ಬಿಡು, ಆಕಿಗೂ ಏನೇನ್ ಬೇಕೆಲ್ಲ ಕೊಡ್ಸಕ್ ಬರ್ತೈತಿ. ಆಮೇಲೆ ಒಂದ್ ದಿವಸ ನಾನು ಅಮ್ಮ ಮತ್ತು ಅತ್ಯ ಮಧುರ ಅಪ್ಪ ಅಮ್ಮನ ಕರ್ಕೊಂಡು ಹೋಗಿ ಅವ್ರಿಗೆ ಏನೇನ್ ಬೇಕೋ ಅದನ್ನ ಮದ್ವಿದು ಜವಳಿ ತೆಗೆಸ್ಕೊಂಡ್ ಬಂದ್ಬಿಡ್ತೇನಂತ. ಸರಿ ಅಣ್ಣ. ಇವತ್ತ ಬರೀ ನಿಮ್ದು ಮದುಮಕ್ಳದು ನಮ್ದಷ್ಟ ಇಟ್ಕೊಂಡ್ಬಿಡೋಣ shopping. ಒಂದ್ ದಿವಸ ಅವ್ರನ್ನೆಲ್ಲಾರನ್ನೂ ಕರ್ಕೊಂಬಂದು ಯಾರ್ಯಾರಿಗೆ ಅರ್ಬಿ ಅದು ಕೊಡ್ಬೇಕು ನೋಡು, ಅಮ್ಮ ಯಾರ್ಯಾರಿಗೆ ಹೇಳ್ತಾಳ ಅವ್ರಿಗೆಲ್ಲರಿಗೂ ಸೀರೆ ಅದು ಕೊಡ್ಬೇಕಲ್ಲ ಅರ್ಬಿ ಮತ್ತ ಕೊಡೋರಿಗ, ಹಂಗ ನಾನು ಅವ್ರನ್ನ ಕರ್ಕೊಂಡೋಗಿ ಮಾಡ್ತೇನಂತ. ಇವತ್ತು ಬರೀ ನಿಮ್ದ ಇಟ್ಕೊಂಡ್ಬಿಡ್ರಿ. ಒಡವಿ ವಸ್ತ್ರ ಏನೇನ್ ಬೇಕು ನೋಡಿ ಇಷ್ಟು ಖರೀದಿ ಮಾಡ್ಬಿಡೋಣ. ಆಮೇಲೆ ಅಣ್ಣ ಮತ್ತೆ ರಿಟರ್ನ್ ಗಿಫ್ಟ್ ಅಂತ ಹೇಳ್ಕೊಡ್ಬೇಕಲ್ಲ. ಸರಿ ಸರಿ, ಅದನ್ನೆಲ್ಲ ನಾನು ನೋಡ್ಕೊಂತೀನಿ. ಅದಕ್ಕೆ ಏನೇನ್ ಬೇಕು ನೋಡು ನಾನು ನೋಡ್ಕೊಂತೀನಿ. ಇವತ್ತಿಂದ ನಿಮ್ದಷ್ಟ ಇಟ್ಕೊಂಡ್ಬಿಡ್ರಿ. ಅಂದ್ರೆ ನಿಮ್ಗೆ ಮದ್ವಿಗೆ ಬೇಕಲ್ಲ ಹಾಕೊಳಕ್ ಅರ್ಬಿ, ಅವನ್ನ ಇವತ್ತ ಬಟ್ಟೆ ಅಂಗಡಿ ಒಳಗೆ ಇಷ್ಟು ಖರೀದಿ ಮಾಡ್ಬಿಡೋಣ ಅಂತ. ನೀವು ಇಷ್ಟು ಎಲ್ಲರೂ ಹೋಗಿ ಒಂದ್ ಚಲೋ ಟೇಲರ್ ಹತ್ರ ಸೂಟ್ ಎಲ್ಲ ಹೊಲ್ಸ್ಕೊಂಡ್ಬಿಡು. ಬೇರೆಯವ್ರ ಹತ್ರ ಯಾಕಣ್ಣ, ರಮ್ಯಾ ಅವರೇ ಮಾಡ್ತಾರಲ್ಲ ಸ್ಟಿಚಿಂಗ್ ಎಲ್ಲ, ಎಷ್ಟೊಂದ್ ಜನ ಅದಾರ ಅವ್ರ ಹತ್ರ ಕೆಲ್ಸಕ್ಕೆ, ಅವ್ರ ಹತ್ರನ ಕೊಟ್ರೆ ಪಾಪ ಅವ್ರಿಗೂ ಒಂದು ಕೆಲಸ ಸಿಕ್ಕಂಗೆ ಆಗ್ತೈತಿ. ಹೌದಲ್ಲ, ಹಂಗಂದ್ರೆ ಹಂಗ ಮಾಡ್ಬಿಡು. ನನಗೂ ತಲೆ ಒಳಗೆ ಬರಲೇ ಇಲ್ಲ ಅದು. ಸರಿ ಹಂಗಾರೆ ಮಧು ರೆಡಿ ಆಗಳನ್ನ ನೋಡ್ತೀನಿ, ಆಕಿನ ಕರ್ಕೊಂಡು ಹೋಗಿ ಬಂದ್ಬಿಡ್ತೇನಂತ. ಇವತ್ತ ನಿಮ್ದಷ್ಟ ಬಟ್ಟೆ ಖರೀದಿ ಇಟ್ಕೊಂಡಿರೋದು. ನೀನು ಮಾಡಿದ ಪ್ಲಾನ್ ಕರೆಕ್ಟ್ ಐತೆ ತಗೋಣ, ಅಂದ್ರೆ ಏನು ತ್ರಾಸ ಆಗಂಗಿಲ್ಲ. ನಮ್ಮ ಮನ್ಯಾಗ ಮತ್ತು ಮಧುರ್ ಮನ್ಯಾಗ ಈ ವೀಕ್ ಕರ್ಕೊಂಡು ಹೋಗಿ ಬಂದ್ಬಿಡ್ತೇನಂತ shopping. ನೀನು ರಮ್ಯಾ ನಿಮ್ದೇನೈತಿ ಅದಿಷ್ಟು ಮುಗಿಸ್ಕೊಳ್ರಿ. ಸರಿ ಅಣ್ಣ.
ರೀ, ನಾನು ರೆಡಿ ಆಗೇನಿ.
ಹೌದಾ ಮಧು, ಬಾ, ನಾನು ನೀನು ಮುಂಚೆನೇ ಹೋಗಿ ಏನೇನು ಬೇಕು shopping ಮಾಡ್ತೀರಣ.
ಮತ್ತು ಸುರೇಶ, ರಮ್ಯಾ?
ಈಗ ನಾನು ನೀನು ಹೋಗೋಣಂತ. ಸುರೇಶ ರಮ್ಯಾನ ಮತ್ತು ಭವ್ಯಾನ ಕರ್ಕೊಂಡು ಅಲ್ಲೇ ಸೀದಾ ಬಂದ್ಬಿಡ್ತಾನಮ್ಮ. ಅಂದ್ರ ನಿನಗೆ ಏನೇನು ಬೇಕು ನೋಡಿ ನೀನು ತಗೋ. ಆಮೇಲೆ ಪಾಪ ಆಕಿ ರಮ್ಯಾ ತಗೊಳಕ್ಕೆಲ್ಲ ಸ್ವಲ್ಪ ಟೈಮ್ ಬೇಕಲ್ಲ, ಆಕಿ ಖರೀದಿಗೆ ಆಕಿಗೆ ಈಸಿ ಆಗ್ಬಿಡ್ತೈತಿ. ನಿನಗೆ ಮೊದಲ ಜಾಸ್ತಿ ಹೊತ್ತು ನಿಲ್ಲಕ್ಕದು ಆಗಂಗಿಲ್ಲಲ್ಲ, ತ್ರಾಸ ಆಗ್ತೈತಿ. ನಿಂದು ಖರೀದಿ ನೀ ಮಾಡ್ಕೊಂಡ್ಬಿಟ್ಟಿ ಅಂತ ಅಂದ್ರೆ ನಿನಗೆ ಆರಾಮ್ ಅನಿಸ್ತು ಅಂತಂದ್ರೆ ರಮ್ಯಾಗ ಹೆಲ್ಪ್ ಮಾಡು, ಇಲ್ಲ ಅಂತ ಅಂದ್ರೆ ನೀನು ಸ್ವಲ್ಪ ರೆಸ್ಟ್ ತಗೊಳಕ್ ಬರ್ತೈತಿ. ಹೌದಲ್ಲ?
ಸರಿ ರೀ ಹಂಗಂದ್ರೆ.
ವೈನಿ, ನೀವು ಈ ಕಡೆ ಹೋಗ್ತಿದ್ದಂಗೆ ನಾ ಆ ಕಡೆ ಕರ್ಕೊಂಬರ್ತೀನಿ ರೀ.
ಆಯ್ತು ಸುರೇಶ, ಜಲ್ದಿ ಕರ್ಕೊಂಬಾ. ಮತ್ತು ಅಪ್ಪ ಅಮ್ಮ ಅವ್ರದ್ದು ಎಲ್ಲ shopping ಯಾವಾಗ ರೀ?
ಅದ್ರದ್ದೆಲ್ಲ ನಾನು ಪ್ಲಾನಿಂಗ್ ಮಾಡೇನಿ. ಇವತ್ತ ಬರೀ ಇವ್ರದಷ್ಟೇ ಇಟ್ಕೊಂಡ್ಬಿಟ್ಟೇನಿ. ಅದ್ರ ಜೊತೆಗೆ ನಮ್ದೊಂದು ನೆಕ್ಸ್ಟ್ ವೀಕ್ನಾಗ ಅಂದ್ರೆ ಈ ವಾರದೊಳಗಡೆ ಅವ್ರನ್ನೆಲ್ಲ ಕರ್ಕೊಂಡೋಗಿ ಬಟ್ಟೆ ಏನೇನು ಬೇಕು ನೋಡಿ ಕೊಡಿಸ್ಕೊಂಡು ಯಾರ್ಯಾರಿಗೆ ಕೊಡ್ಬೇಕು ಅದನ್ನ ಅಮ್ಮಗೆ ಹೇಳೇನಿ ಲಿಸ್ಟ್ ಮಾಡಕ. ಅಮ್ಮ ಮತ್ತು ಅತ್ತೆ ಸೇರಿ ಲಿಸ್ಟ್ ಮಾಡಿ ಕೊಡ್ತಾರ. ನಿನಗೂ ಯಾರಿಗಾರ ಕೊಡೋದು ನೆನಪಂತಂದ್ರೆ ನೀನು ಅಮ್ಮನ ಮುಂದೆ ಹೇಳು, ಎಲ್ಲ ಸೇರಿ ಅವನ್ನೆಲ್ಲ ಪರ್ಚೇಸ್ ಮಾಡ್ಕೊಂಡ್ ಬಂದ್ರೆ ಆಯ್ತು.
ಸರಿ ರೀ.
ಅಣ್ಣ ಹಂಗಾರೆ ನೀ ಹೋಗಿರು, ನಾನು ರಮ್ಯಾನ್ ಕರ್ಕೊಂಡು ಬರ್ತೇನೆ ಅಂತ ಅಲ್ಲೇ ಸೀದಾ. ಸರಿ, ಅಂಗಡಿ ಯಾವ್ದಂತ ಗೊತ್ತೈತಲ್ಲ, ಅಲ್ಲೇ ಬಂದ್ಬಿಡು. ಆಮೇಲೆ ಆಕಿ ಎಂತದ್ ಸೀರೆ ಹಿಡಿತಾಳ ನೋಡು ಅಂತದ ಕೊಡ್ಸು. ರೇಟ್ ಗೀಟ್ ಎಲ್ಲ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ ಏನ. ಸರಿ ಅಣ್ಣ. ಅಂದ್ರೆ ಜೀವನದಾಗ ಒಂದ್ ಸಲ ಮದುವೆ ಆಗೋದಲ್ಲ, ನಮ್ದಂದ್ರೂ ಬಿಡು ಹೋಗ್ಲಿ, ಪಾಪ ಆಕಿಗಾರ ಆಸೆ ಇರ್ತದಲ್ಲ, ಅದಕ್ಕೆ ಹೇಳಿದ್ದು.
ಹೌದು ಸುರೇಶ.
ಸರಿ ವೈನಿ, ನೀವೆಲ್ಲ ಹೆಂಗೆ ಹೇಳ್ತೀರಿ ಹಂಗ ನಾ ಕೇಳ್ತೀನಿ. ರಮ್ಯಾಗ ಎಂತದ್ ಬೇಕಂತದ ಸಾರಿ ಕೊಡಿಸ್ತೇನೆ.
ಆಮೇಲೆ ಜ್ಯುವೆಲರಿ ಎಲ್ಲ ಇವತ್ತ shopping ಮಾಡ್ಕೊಂಡ್ ಬಂದ್ಬಿಟ್ರೆ ಆಗ್ಬಿಡ್ತೈತಿ.
ಹೌದು ಅಣ್ಣ, ಅದನ್ನ ಹೇಳ್ಯಾರಿ ವೈನಿ. ನಾವು ಸೀರೆ ಎಲ್ಲ ಪರ್ಚೇಸ್ ಆದ ತಕ್ಷಣ ಜ್ಯುವೆಲರಿ ಶಾಪಿಗೆ ಹೋಗ್ಬಿಡೋಣ. ಅಂದ್ರೆ ಅಣ್ಣಾಗ ಒಬ್ರು ಖಾಸ ದೋಸ್ತ ಅದಾರ, ಅವರು ಕರೆಕ್ಟಾಗಿ ಕೊಡ್ತಾರೆ. ಅಲ್ಲೇ ಏನೇನು ಬೇಕು ನೋಡಿ ಆರ್ಡರ್ ಹಾಕಿ ಬಂದ್ಬಿಟ್ರೆ ಒಂದು 10 ಡೇಸ್ ಒಳಗಡೆ ಕೊಟ್ಬಿಡ್ತಾರೆ ಅವರು.
ಸರಿ ಹಂಗಂದ್ರೆ ರೀ, ಬರ್ರಿ, ಹೊತ್ತಾಗ್ತೈತಿ.
ರಮೇಶ, ಇವತ್ತ ಅವೆಲ್ಲ ಚಲೋ ಚಲೋ ಸಾರಿ ಪ್ಯಾಕೆಟ್ಸ್ ಬಂದಾವ, ಅವು ನೋಡು. ಅವೆಲ್ಲ ನೀಟಾಗಿ ಬಂದಾವ ಇಲ್ಲೋ, ಆರ್ಡರ್ ಹಾಕಿದ್ದು ಇಷ್ಟು ಕರೆಕ್ಟಾಗಿ ಅದಾವ ಇಲ್ಲ ನೋಡು. ಆ ಗೋಡೌನ್ದಾಗ ಇಳಿಸಿರ್ಬೇಕು ಅವನ್ನ. ಇಷ್ಟು ಗಂಟಿನ ಎಲ್ಲ ಈ ಕಡೆ ಇಳಿಸ್ಕೊಂಡ್ಬಿಟ್ಟು ನೀನು. ಅಂದ್ರೆ ಇನ್ನ ಮದ್ವೆ ಸೀಸನ್ ಐತಿ, ಇನ್ಮೇಲೆ ಮತ್ತೆ ಹಂಗ ಚಾಲು ಆಗ್ತಾರ. ಹೊಸ ಹೊಸ ವೆರೈಟಿ ಕೊಟ್ರೆ ನಮ್ಗೆ ಚಲೋನ, ಇಲ್ಲ ಅಂದ್ರೆ ಮತ್ತೆ ಕಷ್ಟ ಆಗ್ತೈತಿ. ಹಳೆ ಹಳೆದ ತೋರಿಸಿದ್ರೆ ಯಾರು ತಗೊಳ್ಳೋದಿಲ್ಲ. ಅದ್ರಾಗ ಬೇರೆ ನಮ್ ಸ್ವಲ್ಪ ರೆಪ್ಯೂಟೆಡ್ ಶಾಪ್ ಐತಿ, ಸ್ವಲ್ಪ ಟ್ರೆಂಡಿಂಗ್ ಇರೋದು ಸಿಗ್ತಾವ ಅಂತ ಹೇಳಿ ಎಲ್ಲರೂ ಇಲ್ಲೇ ಬರ್ತಾರೆ. ಸರಿ ಅಣ್ಣ. ಆಮೇಲೆ ವಾಸತಿ.
ಏನ್ರಿ ಸರ?
ನೋಡು, ನಿನಗಂತೂ ಈಗ ಟ್ರೆಂಡಿಂಗ್ ತಕ್ಕಂಗೆ ಸಾರಿ ಎಲ್ಲ ಗೊತ್ತದಾವು. ಬಂದವ್ರಿಗೆಲ್ಲ ಅವನ್ನ ನೀಟಾಗಿ ತೋರಿಸ್ಬಿಡು. ಯಾಕಂತಂದ್ರೆ ನಮ್ಗೆ ಅವರು ಬರೀ shopping ಮಾಡ್ಕೊಂಡು ಹೋಗೋದಷ್ಟೇ ಮುಖ್ಯ ಅಲ್ಲ, ಇನ್ನೊಂದ್ಸರಿ ಬರ್ಬೇಕು ಅವ್ರು, ಪದೇ ಪದೇ ಬರೋ ಥರ ನೋಡ್ಕೋಬೇಕು. ಅವ್ರ ಹತ್ರ ಯಾವುದೇ ರೀತಿ ಮಿಸ್ಬಿಹೇವ್ ಅದು ಮಾಡದೇ ಇರೋ ಥರ ನೋಡ್ಕೊ ನೀನೇನ.
ಇಲ್ರಿ ಸರ, ಎಲ್ಲರೂ ಚೆನ್ನಾಗಿನ ಮಾತಾಡ್ಸ್ಕೊಂತಿರ್ತಾರ್ರಿ, ಯಾರು ಸಿಟ್ಟದು ಮಾಡೋದಿಲ್ರಿ.
ಯಾರು ಮಾಡೋದಿಲ್ಲ ನನಗೆ ಗೊತ್ತು. ಆದ್ರೆ ನೀನು ಇಲ್ಲಿ ಸೂಪರ್ವೈಸರ್ ಅಲ್ಲ, ನೀನ ನೋಡ್ಕೊಂತಿರ್ತಿದಿ, ನೀನು ಒಂದೊಂದ್ಸರಿ ತೋರಿಸ್ತಿರ್ತಿದಿ, ನಾನು ನೋಡೇನಿ. ಸೊ ನಿಂದು ಕೋಆರ್ಡಿನೇಷನ್ ಎಲ್ಲ ಚೆನ್ನಾಗೈತಿ, ಎಲ್ಲರೂ ನಿನ್ನ ಅಂಡರ್ ಚಂದ ಕೆಲಸ ಮಾಡ್ತಾರ. ಆದ್ರೂ ಅವ್ರಿಗೆ ಇಂತಿಂತವು ಅಂತ ಹೇಳಿ ತೋರಿಸ್ಕೊಟ್ಬಿಟ್ಟೆ ಅಂತಂದ್ರೆ ಅವ್ರಿಗೂ ಸ್ವಲ್ಪ ನಾಲೆಜ್ ಬೆಳೀತೈತಿ. ಸೊ ಹಾಗಾಗಿ ನೀವು ಟ್ರೆಂಡಿಂಗ್ ಎಲ್ಲ ತೋರಿಸಿದೆ ಅಂತಂದ್ರೆ ನಮ್ಗೆ ಸ್ವಲ್ಪ ಜಾಸ್ತಿ ಪ್ರಾಫಿಟ್ ಆಗ್ತೈತಿ. ಅವರಿಗೆ ದುಡ್ಡಿನಕ್ಕಿಂತ ಒಂದು ಸ್ವಲ್ಪ ಚೆನ್ನಾಗಿರೋ ಸಾರೀಸ್ ಮೇನ್ ಆಗಿರ್ತೈತಿ. ಚೆನ್ನಾಗಿರೋದು ಒಳ್ಳೊಳ್ಳೆ ಸಾರಿ ಸಿಕ್ತು ಅಂತಂದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ದುಡ್ಡು ಕೊಟ್ಟರೆ ತೊಗೊಂಡು ಹೋಗ್ತಾರ.
ಸರಿ ಸರ್.
ಸರ್, ಆಮೇಲೆ ನಮ್ದು ಬಿಸ್ನೆಸ್ ಇಂಪ್ರೂವ್ ಮಾಡಬೇಕು ಅಂತಂದ್ರೆ ನನ್ನ ತಲೆ ಒಳಗೆ ಒಂದು ಐಡಿಯಾ ಐತ್ರಿ. ಏನದು? ಅದು ಏನಿಲ್ರಿ, ಇವಾಗ ಯಾರೇ ಏನೋ ತಗೊಳ್ಳಿರಿ, ಅವ್ರ ಜೊತೆ ಅದ್ರ ಜೊತೆಗೆ ಒಂದು ಚಿಕ್ಕದು ಗಿಫ್ಟ್ ಅಂತ ಹೇಳ್ಕೊಟ್ರೆ ಅವ್ರಿಗೆ ಭಾಳ ಇಷ್ಟ ಆಗ್ತೈತಲ್ರಿ. ಸ್ವಲ್ಪ ನೆಕ್ಸ್ಟ್ ಟೈಮ್ ಮತ್ತೆ ಅದ ಮನಸ್ಥಿತಿ ಒಳಗೆ ಖುಷಿಯಿಂದ ಮತ್ತೆ ಬಂದು ಪರ್ಚೇಸ್ ಮಾಡ್ತಾರಂತ್ರಿ. ಹೌದು, ಆದ್ರೆ ಏನಂತ ಗಿಫ್ಟ್ ಕೊಡ್ತಿದ್ದೀನಿ ನೀನು? ಆಲ್ರೆಡಿ ನಾನು 10% ಡಿಸ್ಕೌಂಟ್ ಇಟ್ಟಬಿಟ್ಟೆನಲ್ಲ, ಮತ್ತೆ ನಾನು ಅದು ಆಯ್ತ್ರಿ. ಈಗ ಬಂದವ್ರಿಗೆ shopping ಬ್ಯಾಗು ಅಥವಾ ಪೌಚು, ಮೊಬೈಲ್ ಪೌಚು ಇಂಥವೆಲ್ಲ ಏನಾರ ಕೊಟ್ರೆ ಸ್ವಲ್ಪ ಚಲೋ ಅನಿಸುತ್ತಂತ್ರಿ. ನಮ್ಮದು ಅಂಗಡಿ ಇದು ಸ್ವಲ್ಪ ಹೆಸರು ಬೆಳಿತೈತಿ. ಹೌದಲ್ಲ, ಸರಿ, ಇದ್ರ ಬಗ್ಗೆ ನಾನು ಯೋಚನೆ ಮಾಡ್ತೀನಿ. ನೀವು ಯೋಚನೆ ಮಾಡಿ ಯಾವ್ಯಾವ ರೀತಿ ಗಿಫ್ಟ್ ಕೊಡ್ಬೋದು ಅಂತಂದೇಳಿ ಹೇಳ್ರಿ.
ಸರ್, ಕಸ್ಟಮರ್ ಬಂದರು.
ಹೌದಾ, ನೋಡ್ತೇನೆ. ಓ ಸೂರಜ್ ಸರ್ ಬನ್ರಿ. ನಮಸ್ಕಾರ ರೀ, ಹೆಂಗದಿರಿ? ನಾವು ಆರಾಮದೇ ನೋಡ್ರಿ. ಮತ್ತೆ ನೀವು ಏನು ಈ ಕಡೆ ಸವಾರಿ? ಏನಿಲ್ಲ, ಲಾಸ್ಟ್ ಟೈಮ್ ಅಂದ್ರೆ ನಮ್ಗೆ ಸಾರಿ ತೊಗೊಂಡು ಹೋಗಿದ್ವಲ್ಲ ಇಲ್ಲಿಂದ, ನಾನು ಭಾಳ ಇಷ್ಟ ಆಗಿತ್ತು, ಅದಕ್ಕೆ ಈ ಸರಿ ನಿಮ್ಮ ಅಂಗಡಿಗೆ ಬರೋಣ ಅಂತ ಬಂದ್ವಿ. ಓ ಹೌದೇನ್ರಿ, ಏನು ಸ್ಪೆಷಲ್? ಏನಿಲ್ಲ, ನಮ್ಮ ತಮ್ಮ ಅವ್ರದ್ದು ಮದುವೆ ಫಿಕ್ಸ್ ಆಗೈತಿ, ಹಂಗಾಗಿ ನಮ್ಮ ಮನೆ ಮಂದಿದ್ದೆಲ್ಲ shopping ಇಲ್ಲೇ ಮಾಡ್ಬೇಕಂತ ಬಂದೇವಿ. ಓ ಒಳ್ಳೇದಾಯ್ತಲ್ರಿ, ಬರ್ರಿ. ನಿಮ್ಗೆ ಒಳ್ಳೊಳ್ಳೆ ಸಾರಿಗಳು, ಒಳ್ಳೊಳ್ಳೆ ಕಲೆಕ್ಷನ್ಸ್ ಎಲ್ಲ ಅದಾವ ನಮ್ಮ ಶಾಪ್ ಒಳಗಡೆ. ಅದ್ರಲ್ಲಿ ಬೇರೆ ಇವತ್ತಿನೂ ಹೊಸ ಕಲೆಕ್ಷನ್ಸ್ ಬಂದೈತ್ರಿ, ಅದೆಲ್ಲ ನಿಮ್ಗೆ ತೋರಿಸ್ತಾರ ನೋಡ್ರಿ. ಅಂದಂಗ ಇವರು ನನ್ನ ಮಿಸಸ್ ಮಧು ಅಂತ ಹೇಳಿ, ಲಾಸ್ಟ್ ಟೈಮ್ ಇವ್ರನ್ನ ನಾನು shopping ಮಾಡ್ಕೊಂಡು ಹೋಗಿದ್ದು ಸಾರಿ ಭಾಳ ಅಂದ್ರೆ ಭಾಳ ಇಷ್ಟಪಟ್ರು. ಹಾಗಾಗಿ ಇವತ್ತು ನಾನು ಈಗ ಇಲ್ಲೇ ಹೋಗೋಣ ಅಂತ ತಕ್ಷಣ ಒಪ್ಕೊಂಡು ಬಂದ್ಬಿಟ್ಲು. ಮತ್ತೆ ಮದ್ವೆ shopping ಅಂದ್ರಿ? ಹೌದೌದು, ಅವರೆಲ್ಲ ಬರ್ತಾರ. ಮೊದಲು ನಮ್ಮ ವೈಫಿಂದ shopping ಆಗ್ಬಿಡ್ಲಿ ಅಂತ ಸ್ವಲ್ಪ ಅವರು ಕ್ಯಾರಿಂಗ್, ಹಾಗಾಗಿ ಭಾಳ ತನ ನಿಲ್ಲಕ್ಕದು ಆಗಂಗಿಲ್ಲ. ಇವ್ರದ್ದೊಂದು ಆಗ್ಬಿಡ್ತು ಅಂತ ಅಂದ್ರೆ ನೆಕ್ಸ್ಟ್ ನಾವು ಮದುಮಕ್ಕಳದ್ದು shopping ಮಾಡ್ತೀವಿ. ಮತ್ತೆ ಈ ವೀಕ್ ನಮ್ಮ ಪೇರೆಂಟ್ಸ್ ಎಲ್ಲ ಕರ್ಕೊಂಡು ಬಂದು ಆ shopping ನೋಡ್ಕೊಂತೀವಿ. ಅಂದ್ರೆ ಫುಲ್ A to Z ನಿಮ್ಮ ಅಂಗಡಿ ಒಳಗಡೆ ಪರ್ಚೇಸಿಂಗ್ ನಮ್ದು. ಓ ಒಳ್ಳೇದಾಯ್ತು ಬಿಡ್ರಿ, ಬನ್ನಿ ಮೇಡಮ್. ವಸಂತಿ, ಅವ್ರಿಗೆ ಯಾವ ರೀತಿ ಬೇಕು ನೋಡಿ ಸಾರಿ ತೋರಿಸ್ಬಿಡು. ಸ್ವಲ್ಪ ನಿನ್ಗೆ ಚಲೋ ಗೊತ್ತೈತಿ ಮದ್ವಿಗಂತ, ಹಾಗಾಗಿ ನೀನು ಸ್ವಲ್ಪ ಟ್ರೆಂಡಿಂಗ್ ಇರೋದೆಲ್ಲ ತೋರಿಸು, ಸ್ವಲ್ಪ ಫ್ಯಾಷನ್ ಆಗ ಅದ ನೋಡು. ಅವ್ರಿಗೆ ಎಂಥದ್ದು ಬೇಕು ನೋಡು ಅಂತ ಕಲೆಕ್ಷನ್ಸ್ ತೋರಿಸು. ಸ್ವಲ್ಪ ರೇಟ್ ಹೆಚ್ಚು ಕಡಿಮೆ ಇದ್ರು ನಡೀತೈತಿ. ಹೌದಲ್ರಿ ಸರ್? ಓ ತೊಂದರೆ ಇಲ್ಲಪ್ಪ, ನಮ್ಗೆ ಚೆನ್ನಾಗಿರೋದು ಸಿಕ್ಕರೆ ಸಾಕು, ಏನು ಚಿಂತೆ ಮಾಡಬೇಡ್ರಿ, ಒಳ್ಳೊಳ್ಳೆ ಕಲೆಕ್ಷನ್ಸ್ ಅದಾವ. ಮೇಡಮ್ ಬನ್ನಿ.
ಮೇಡಮ್ ಬನ್ನಿ.
ರಮೇಶ, ಅವ್ರಿಗೆ ಜ್ಯೂಸ್ ಆರ್ಡರ್ ಮಾಡು. ಸರಿ ಅಣ್ಣ.
ಮೇಡಮ್, ನಿಮ್ಗೆ ಯಾವ ಥರ ಸ್ಯಾರಿ ತೋರಿಸ್ಲಿ ಅಂದ್ರೆ ನಿಮ್ಮ ಮೈಂಡ್ ಒಳಗಡೆ ಇದೇ ಥರ ಸ್ಯಾರಿ ಉಟ್ಕೋಬೇಕಂತ ಏನಾರು ಆಯ್ತಾ? ನನಗೆ ಆ ರೀತಿ ಏನೂ ಇಲ್ಲ, ಆದ್ರೆ ನೀವು ತೋರಿಸ್ರಿ, ನೋಡ್ತೀನಿ. ನನಗೆ ಯಾವ ಥರ ಕಲೆಕ್ಷನ್ಸ್ ಒಳಗಡೆ ಯಾವ ಥರ ಇಷ್ಟ ಆಯಿತು ಅಂತಂದ್ರೆ ಅದನ್ನು ಪರ್ಚೇಸ್ ಮಾಡ್ತೇನೆ. ಸರಿ ಮೇಡಮ್, ಕೂತ್ಕೊಳ್ಳಿ.
ಮಧು, ಇಲ್ಲೇ ಕೂತ್ಕೋ.
ಮೇಡಮ್, ಈ ಸ್ಯಾರಿ ಇದೆಲ್ಲ pink colour with golden colour border ಬಂದಿತ್ರಿ. ಮಸ್ತ್ ಅಂದ್ರೆ ಮಸ್ತ್ ಐತ್ರಿ. ಅದ್ರ ಬೇರೆ ನಿಮಗೆ ಈ ಮೈ ಬಣ್ಣ ಒಪ್ಪತೈತ್ರಿ. ಇದು ಲಾಸ್ಟ್ ಟೈಮ್ ಇವ್ರು ತಂದು ಕೊಟ್ಟಿದ್ದು ಇದೇ ರೀತಿ ಐತಿ ಸಾರಿ, ಸ್ವಲ್ಪ ಡಿಫ್ರೆಂಟ್ ಆಗಿರೋದು ತೋರಿಸ್ರಿ. ಸರಿ ಮೇಡಮ್. ನೋಡಿ ಮೇಡಮ್, ಇದೆಷ್ಟು ರಿಚ್ ಆಗೈತಿ, ನಿಮಗಂತೂ ಸೂಪರ್ ಕಾಣಿಸ್ತೈತಿ. ಇದು ಸ್ವಲ್ಪ ಲೈಟ್ ಆಯ್ತು, ಇನ್ನೂ ಸ್ವಲ್ಪ ಡಾರ್ಕ್ ಅಂದ್ರೆ ಇದು ಚೆನ್ನಾಗೈತಿ, ಬಟ್ ಡಾರ್ಕ್ ಬ್ಲೂ ಈ ರೀತಿ ಇದ್ರ ಮರೂನ್ ನನಗೆ ಇಷ್ಟ.
ಓ ಸರಿ ಮೇಡಮ್, ನಿಮ್ಗೆ ಯಾವ ರೀತಿ ಸಾರಿ ಉಟ್ಕೊಂಡ್ರು ಚೆನ್ನಾಗೇ ಕಾಣ್ತೀರಿ ನೀವು. ನೋಡಿ ಮೇಡಮ್, ಇದು ಅಲ್ಟಿಮೇಟ್ ಆಗೈತಿ, ನಿಮ್ಗಂತೂ ಭಾರಿ ಒಪ್ತೈತಿ ನೋಡ್ರಿ, ಮಸ್ತ್ ಗ್ರ್ಯಾಂಡಾಗಿ ಕಾಣಿಸ್ತೈತಿ.
ಮಧು, ಈ ಸಾರಿನೂ ಚೆನ್ನಾಗೈತೆ ನೋಡು. ಒಂದು ಕೆಲಸ ಮಾಡು, ಅದು ಫಸ್ಟ್ ಒನ್ ತೋರಿಸಿದ್ದ ಸಾರಿ ಒಳಗಡೆ ಇನ್ನೊಂದು ಯಾವ್ದಾದ್ರು ಬೇರೆ ಕಲರ್ ಐತೆನ ನೋಡು. ಅದು ಮತ್ತೆ ಇದು ಮೇಲಿರೋದು ಒಂದು ಸಾರಿ ತಗೋ. ಇದು ಮೂರು ಚೆನ್ನಾಗೈತೆ ನೋಡು, ಮೂರು ತಗೊಂಡ್ಬಿಟ್ರೆ ತಗೊಂಡ್ಬಿಡು.
ರೀ ಸುಮ್ಮನಿರಿ, ಈ ಮೂರು ಮೂರು ಸಾರಿ ತೊಗೊಂಡು ನಾ ಏನು ಮಾಡಲಿ? ಹಗಲೆಲ್ಲ ನನಗೆ ಸೀರೆ ಚೇಂಜ್ ಮಾಡೋಕ್ಕೆಲ್ಲ ಆಗಲ್ಲ. ನಾ ಒಂದು ಸೀರೆ ಉಟ್ಕೊಂಡ್ರೆ ಅದ್ರೊಳಗೆ ಇದ್ಬಿಡ್ತೇನೆ.
ಅದು ಹೆಂಗಾಗ್ತೈತಿ?
ಅಲ್ರಿ ಮೇಡಮ್, ಈ ದಾರಿ ಮುಹೂರ್ತಕ್ಕೆಲ್ಲ ನೀವು ಬೇರೆ ಥರ ಸೀರೆ ಉಡ್ಬೇಕ್ರಿ. ಎಲ್ಲ ಇದೇ ರೀತಿ ಉಟ್ಕೊಂಡ್ರೆ ಚಂದ ಅನ್ಸೋದಿಲ್ರಿ. ಆಮೇಲೆ ನೀವು ಈಗೆಲ್ಲ ಟ್ರೆಂಡಿಂಗ್ ಆಗ್ಬಿಟ್ಟೈತ್ರಿ, ಈ ಬಳಿ ಶಾಸ್ತ್ರಕ್ಕೆಲ್ಲ ಇಳಕಲ್ ಸೀರೆ ಉಟ್ಕೊಂತಾರ, ಅರ್ಶಿನಕ್ಕೆ ಹಳದಿ ಕಲರ್ ಸೀರೆ ಉಟ್ಕೊಂತಾರ, ಅದಕ್ಕೆಲ್ಲ ನೀವು ನೋಡಿ ಮ್ಯಾಚ್ ಮಾಡ್ಕೋಬೇಕ್ರಿ.
ವಾ ಮೇಡಮ್, ಐಡಿಯಾ ಚೆನ್ನಾಗೈತೆ ನೋಡ್ರಿ.
ಇಲ್ರಿ ಸರ, ಈಗೆಲ್ಲ ಇದೇ ರೀತಿ ಮ್ಯಾಚ್ ಮಾಡ್ಕೊಂಡು ತಗೊಂಡು ಹೋಗ್ತಾರ್ರಿ. ಹೌದಲ್ಲ, ನನಗೆ ಇದ್ರ ಬಗ್ಗೆ ಅಷ್ಟು ಐಡಿಯಾನೇ ಇರಲಿಲ್ಲ. ಮೇ ಬಿ ನಮ್ಮ ರಮ್ಯಾ ಬಂದಿದ್ರೆ ಗೊತ್ತಾಗ್ತಿತ್ತೇನೆ. ಸರಿ, ಈಗ ಸದ್ಯಕ್ಕೆ ನನಗೆ ಯಾವ್ದು ಬೇಕು ತಗೋತೇನೆ. ಆಮೇಲೆ ನಮ್ಮ ರಮ್ಯಾ ಬಂದಮೇಲೆ ಮತ್ತೆ ಆಕೆ ಯಾವ ರೀತಿ ಚಾಯ್ಸ್ ಮಾಡ್ತಾಳೆ ಅದನ್ನು ತಗೋತೇನೆ. ಸರಿ ಮೇಡಮ್, ನೋಡಿ ನಿಮ್ಗೆ ಬೇಕಾದ್ರೆ ಇನ್ನೂ ಒಂದಿಷ್ಟು ಸಾರಿ ತೋರಿಸ್ತೇನೆ, ನಿಮ್ಗೆ ಯಾವ್ದು ಲೈಕ್ ಆಗ್ತೈತಿ ಅದು ತಗೋರಿ. ಬೇಕಾದ್ರೆ ಇದನ್ನ ಸೈಡಿಗೆ ಇಡ್ತೇನೆ. ಹಾಂ, ಅಷ್ಟು ಮಾಡ್ರಿ, ಇದನ್ನ ಸೈಡಿಗೆ ಇಡ್ರಿ. ಉಳಿದಿದ್ದು ಮತ್ತೆ ನನಗೆ ತೋರಿಸ್ರಿ. ನನಗೇನು ಅಷ್ಟು ಸಾರಿ ಚಾಯ್ಸಸ್ ಬರಲ್ಲ, ನಮ್ಮ ತಂಗಿ ಚೆನ್ನಾಗಿ ಮಾಡ್ತಾ. ನೀವೇನು ಚಿಂತೆ ಮಾಡಬೇಡ್ರಿ, ನಿಮ್ಗೆ ನಾ ಹೆಲ್ಪ್ ಮಾಡ್ತೇನೆ. ಅವ್ರು ಬಂದಮೇಲೆ ನೀವು ಅವ್ರ ಪ್ರಕಾರ ತಗೋವಂತ್ರಿ. ಸರಿ ನೋಡ್ರಿ ಮೇಡಮ್, ಈ ಸೀರೆ ಹೆಂಗೈತ್ರಿ? ಇದು ನಿಮ್ಗೆ ದಾರಿ ಮುಹೂರ್ತಕ್ಕಂತೂ ಮಸ್ತ್ ಕಾಣ್ತದ ನೋಡ್ರಿ. ವಾವ್, ಚಂದ ಐತಲ್ಲ ರೀ? ನೋಡ್ರಿ ಈ ಸೀರೆ.
Wow, so beautiful. ಇದು ಒಂದಿರ್ಲಿ, ತಗೊಂಡ್ಬಿಡು.
ಸರಿ, ಇದು ಇರ್ಲಿ ರೀ, ಮತ್ತು ಆ ಬ್ಲೂ ಸಾರಿನೂ ಇರಲಿ. ನೋಡಿ ಮೇಡಮ್, ಇದು ಅರ್ಶಿನಕ್ಕೆ ನಡೀತೈತಲ್ರಿ, ಈ ಸೀರೆನೂ ಚಂದ ಐತಿ. ಅರ್ಶಿನಕ್ಕೆ ಚಂದ ಐತಿ, ಆದ್ರೆ ಇಷ್ಟು ಕಾಸ್ಟ್ಲಿ ಸೀರೆ ಬೇಡ ಅಂತ ಅನ್ಕೊಂತೇನೆ.
ಮಧು, ಇರ್ಲಿ, ಏನಾಗೋದಿಲ್ಲ, ತಗೋ.
ಅದು ಹಂಗಲ್ರಿ.
ಏನಿಲ್ಲ, ಆ ಪರಿ ಏನು ಗಲೀಜಾಗಂಗಿಲ್ಲ ನಡಿ. ಇದು ಒಂದಿರ್ಲಿ ತಗೊಳ್ರಿ, ಇದನ್ನು ಪ್ಯಾಕ್ ಮಾಡ್ರಿ.
ಸರಿ ಸರ್.
ಸುರೇಶ ಬಂದೇನಪ್ಪ, ಬಾ. ಹ್ಞೂ ಅಣ್ಣ.
ರಮ್ಯಾ ಬಾ, ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದಾವೆ ನೋಡು. ನಾ ಅದ ನಿನ್ನಿಂದ ನೆನ್ಸ್ಕೊಳಕತ್ತಿದ್ದೆ. ಹೌದಕ್ಕ, ನೋಡ್ತೇನೆ ನಾನು.
ಮತ್ತೆ ರಮ್ಯಾ, ಅದೇನೋ ನೀನು ಲೆಹೆಂಗಾ ಅನ್ನಕತ್ತಿದ್ದಲ್ಲ?
ಬೇಡ ಸುರೇಶ್, ಅದು ನಾನು ಸ್ವಲ್ಪ ಚೆನ್ನಾಗಿರೋ ಸೀರೆ ತಗೊಂಡು ನಾನು ಸ್ಟಿಚ್ ಮಾಡ್ಕೊಂಡ್ಬಿಡ್ತೇನಲ್ಲೇ, ನನಗೆ ಯಾವ ರೀತಿ ಬೇಕೋ ಆ ಥರ. ಅಲ್ಲ ಮೇಡಮ್, ಅದು ನಿಮಗೆ ಬೇಕಂದ್ರೆ ಇಲ್ಲೇ ಸ್ಟಿಚ್ ಮಾಡ್ಕೊಡ್ತಾರೆ, ಇಲ್ಲಾಂದ್ರೆ ನಿಮಗೆ ಫುಲ್ ಚೆನ್ನಾಗಿರೋ ಫುಲ್ ರೆಡಿನ ಲೆಹಂಗಾ ಸಿಕ್ಬಿಡ್ತೈತಿ. ಮತ್ತೆ ಯಾಕೆ ಸುಮ್ಮನೆ ಸ್ಟಿಚಿಂಗಿಗೆಲ್ಲ ಟೈಮ್ ವೇಸ್ಟ್ ಮಾಡ್ಕೊಂತೀರಿ? ಇಲ್ಲ, ಅದು ನಾನೇ ಎಲ್ಲ ಮಾಡ್ಕೊಂತೀನಿ, ನಂದೇ ಒಂದು ಗಾರ್ಮೆಂಟ್ ಐತಿ, ಅಲ್ಲೆಲ್ಲ ನಾನು ಮಾಡ್ಕೊಂತೀನಿ. ಹೌದಾ ಮೇಡಮ್, ಆದ್ರೂ ನಿಮ್ಗೆ ಇಲ್ಲಿ ಚೆನ್ನಾಗಿರೋದು ಸಿಗ್ತಾ ಇತ್ತು, ಪರವಾಗಿಲ್ಲ ಬಿಡಿ, ನಿಮ್ಮ ಇಷ್ಟ. ನಿಮ್ಗೆ ಯಾವ್ದು ಬೇಕು ನೋಡಿ, ಸಾರಿ ಕಲೆಕ್ಷನ್ ಮಾಡ್ಕೊಳ್ರಿ, ಸಾರಿ ಸೆಲೆಕ್ಷನ್ ಮಾಡ್ಕೊಳ್ರಿ.
ನೋಡಿ ಮೇಡಮ್, ಇವರ ಬ್ರೈಡ್, ಇವ್ರಿಗೆ ಒಂದ್ ಸ್ವಲ್ಪ ಜಾಸ್ತಿ ಲುಕ್ ಆಗಿರುವಂಥ ಸಾರಿ ಕೊಡ್ಬೇಕು ನೋಡ್ರಿ.
ಸರಿ ಸರ್. ಅಕ್ಕ, ನೀ ಯಾವ್ಯಾವ ಸೀರೆ ತಗೊಂಡಿದ್ರೊಳಗೆಲ್ಲ? ನೋಡು, ಇದು ಎಲ್ಲೋ ಐತಲ್ಲ, ಇದು ಅರ್ಶಿನಕ್ಕ, ಇದು ಬ್ಲೂ ಐತಲ್ಲ ದಾರಿ ಮುಹೂರ್ತಕ್ಕ, ಸಾರಿ ಇದು ಮರೂನ್ ಐತಲ್ಲ, ಇದು ದಾರಿ ಮುಹೂರ್ತಕ್ಕ, ಮತ್ತೆ ಇದು ಬ್ಲೂ ಐತಲ್ಲ ಆಮೇಲೆ ರಿಸೆಪ್ಷನಿಗೆ ಉಟ್ಕೊಳ್ಳೋದು ನೋಡು. ವಾ, ಒಂದಕ್ಕಿಂತ ಒಂದು ಮಸ್ತ್ ಐತಲ್ಲಕ್ಕ, ನನಗೂ ತೋರಿಸ್ರಿ. ಅಲ್ಲ ರಮ್ಯಾ, ಭವ್ಯ ಬಂದಿಲ್ಲ? ಅಯ್ಯೋ ಅಕ್ಕ, ಆಕಿ ಕಾಲೇಜ್ ಕಡೆ ಹೋಗಾಳ, ಸೀದಾ ಇಲ್ಲಿಗೆ ಬರ್ತೇನೆ ಅಂದಾಳ, ಹಾಗಾಗಿ ಆಕಿನ್ ಬಿಟ್ಟು ಬಂದಂಗ ಆಯ್ತು. ಬಾ ಅಂತ ಅಂದ್ರೆ ನಾನು ಕಾಲೇಜಿಗೆ ಹೋಗಿ ಬರ್ತೇನೆ ಅಂತ ಅಂದ್ಲು, ಹಾಗಾಗಿ ಮತ್ತೆ ಲೇಟ್ ಆಗ್ತೈತಿ ಅಂತ ಹೇಳಿ ನಾನು ಇವ್ರು ಬಂದ್ಬಿಟ್ವಿ. ಅಲ್ಲ, ನೀ ಬೆಳಗ್ಗೆ ಆಕಿ ಕಾಲೇಜ್ ಹೋಗೋದಕ್ಕಿಂತ ಮುಂಚೆನೇ ಹೇಳಿಲ್ಲ? ಹೇಳಿದ್ದೆ, ಇವತ್ತೇನೋ ಆಕಿಂದು ಅಸೈನ್ಮೆಂಟ್ ಸಬ್ಮಿಟ್ ಮಾಡೋದಿತ್ತಂತ, ಹಾಗಾಗಿ ನಾ ಸೀದಾ ಅಲ್ಲಿಗೆ ಬರ್ತೀನಿ ತೊಗೊಳ್ರಿ, ಯಾವ ಶಾಪ್ ಹೇಳ್ರಿ ಅಂತ ಅಂದ್ಲು, ಹಾಗಾಗಿ ಮತ್ತೆ ಬಂದ್ವಿ ನಾವು.
ಸರಿ ಸರಿ, ಈಗ ಮಾತಾಡ್ಕೊಂತ ನಿಲ್ಬೇಡ್ರಿ, ಪಟಾಪಟ ಇದು ಸಾರಿ ಶಾಪಿಂಗ್ ಮುಗಿಸ್ಕೊಳ್ರಿ, ಇನ್ನು ಜ್ಯುವೆಲರಿ ಶಾಪಿಂಗ್ ಎಲ್ಲ ಐತಿ.
ಹೌದು ಭಾವ. ಸರಿ ಮೇಡಮ್, ಸಾರಿ, ಸ್ವಲ್ಪ ತೋರಿಸ್ಬಿಡ್ರಿ. ನೋಡಿ ಮೇಡಮ್, ಈ ಸೀರೆ ನಿಮಗೆ ದಾರಿ ಮುಹೂರ್ತಕ್ಕೆ ತೊಗೋಬೋದು ಅನಿಸ್ತೈತಿ. ಇಲ್ಲ, ಇನ್ನೊಂದು ಸ್ವಲ್ಪ ಗ್ರ್ಯಾಂಡ್ ಆಗಿರೋದು ತೋರಿಸ್ರಿ. ಅಂದ್ರೆ ನನಗೆ ಸ್ವಲ್ಪ ಡಾರ್ಕ್ ಕಲರ್ ಇರಲಿ ಅಂತ, ಲೈಟ್ ಕಲರ್ ಬೇಡ. ನಾನು ಬ್ಲೌಸ್ ಅದು ಭಾಳ ವರ್ಕ್ ಅದು ಇಟ್ಟು ಸ್ಟಿಚ್ ಮಾಡ್ಕೊಳ್ಳೋದಿಲ್ಲ, ನಾನು ಇದ್ರಾಗ ಏನು ಬರ್ತೈತಿ ಆಸ್ it is ಹಂಗೆ ಹೊಲ್ಸ್ಕೊಂತೇನೆ. ಸರಿ ಮೇಡಮ್, ನಿಮ್ಗೆ ಇದು ರಿಚ್ ಲುಕ್ ಕಾಣಿಸ್ತೈತೆ ನೋಡ್ರಿ. ಹಾಂ, ಚೆನ್ನಾಗೈತಲ್ಲ ಇದು? ಹಾಂ ಹೌದು ರಮ್ಯಾ, ಈ ಸೀರೆ ಚೆನ್ನಾಗೈತೆ ನೋಡು. ಸರಿ, ಇದು ಒಂದು ಇರಲಿ.
ಸರಿ, ನಾ ಯಾವ್ದು ಸೆಲೆಕ್ಷನ್ ಮಾಡೀನಿ ಅದಿಷ್ಟನ್ನು ನೀವು ಪ್ಯಾಕ್ ಮಾಡಿಬಿಡ್ರಿ. ಸರಿ ಮೇಡಮ್. ಸರ್, ನಿಮಗೆ shopping?
ಹೌದು, ಜೆಂಟ್ಸ್ ವೇರ್ ಎಲ್ಲಿ ಸಿಗ್ತವೆ?
ಅದು ನಿಮಗೆ ಸೆಕೆಂಡ್ ಫ್ಲೋರಿಗೆ ಹೋಗ್ಬೇಕ್ರಿ ಸರ್.
ಸರಿ, ಓಕೆ. ಇದಿಷ್ಟು ನಿಮಗೆಲ್ಲ ಲೈಕ್ ಆಗೈತಿ. ಮತ್ತೆ ಯಾವ್ದಾರ ಸೀರೆ ಬೇಕಾ ಅಂದ್ರೆ ಮತ್ತೆ ಯಾವ್ದಾರ ಅಂದ್ರೆ ಯಾವ್ದಾರ ಮತ್ತೆ ಫಂಕ್ಷನ್ಗೆ ಏನಾರ ಸಾರಿ ಬೇಕಾಗಿತ್ತಂದ್ರೆ ಅಮ್ಮಾಗ ಸ್ವಲ್ಪ ಫೋನ್ ಮಾಡಿ ಕೇಳಬೇಕಿತ್ತು.
ಇಲ್ಲ ಸುರೇಶ್, ಅದು ನಾ shopping ಬರ್ತೀವಿ ಅಂತ ಕೂಡಲೇ ನಾನು ಅಮ್ಮಾಗ ಫೋನ್ ಮಾಡಿ ಕೇಳ್ಕೊಂಡಿದ್ದೆ, ಎಷ್ಟು ಸೀರೆ ತಗೋಬೇಕು ಏನು ಎತ್ತ ಅಂತ ಹೇಳಿ. ಅವ್ರು ಹೇಳಿದ ಪ್ರಕಾರ ನಾನು shopping ಮಾಡಾಗೈತಿ.
ಸರಿ ಹಂಗಂದ್ರೆ ಮೇಡಮ್ ಇದಿಷ್ಟು ಪ್ಯಾಕ್ ಮಾಡಿ ಬಿಲ್ ಕೊಟ್ಬಿಡ್ರಿ, ನಾವು ಜೆಂಟ್ಸ್ ವೇರ್ ನೋಡ್ಕೊಂಡ್ ಬರ್ತೀವಿ. ಮಧು, ನೀನು ಭಾಳ ಇದು ಆಗೈತಿ, ನೀವು ಬೇಕಂದ್ರೆ ಇಲ್ಲೇ ಇರಿ, ಮತ್ತೆ ಏನಾರು ತಗೋತೀರ ನೋಡ್ರಿ. ನಾನು ಮತ್ತು ಸುರೇಶ್ ಹೋಗಿ ಅವ್ರದ್ದು shopping ಮುಗಿಸ್ಕೊಂಡ್ ಬರ್ತೀವಿ.
ಸರಿ ಭಾವ. ಆಮೇಲೆ ಇನ್ನೊಂದು ಸುರೇಶ್, ಈಗ ನಾನು ಯಾವ ಸೀರೆ ತೊಗೊಂಡೇನಲ್ಲ ಅದೇ ಕಾಂಬಿನೇಷನ್ ಒಳಗಡೆ ನೀವು ಡ್ರೆಸ್ ತೊಗೊಂಬಿಡ್ರಿ.
ಸುಮ್ಮನೆ ಹಂಗಂದ್ರೆ ಇಷ್ಟು ಸರಿ ಹೋಗ್ಬಿಡ್ರಿ ನಡೀರಿ, ಅಂದ್ರೆ ನನಗೂ ಅಷ್ಟು ಸರಿ ಗೊತ್ತಾಗೋದಿಲ್ಲ. ವೈನಿಗ ಅಣ್ಣ ಸೆಲೆಕ್ಟ್ ಮಾಡ್ತಾರ, ಅಥೋ ಅಣ್ಣಾಗ ವೈನಿ ಸೆಲೆಕ್ಟ್ ಮಾಡ್ತಾರ, ನನಗೆ ನೀನು ಸೆಲೆಕ್ಟ್ ಮಾಡ್ಬಿಟ್ಟು ಆಯ್ತಾ?
ಮೇಡಮ್, ನೀವು ಸ್ಟೆಪ್ಸ್ ಯೂಸ್ ಮಾಡ್ಕೊಂಡು ಹೋಗೋದೇನು ಬೇಡ, ಲಿಫ್ಟ್ ಇದೆ, ಬೇಕಾದ್ರೆ ನೀವು ಲಿಫ್ಟ್ ಯೂಸ್ ಮಾಡ್ಕೊಂಡು ಹೋಗ್ಬೋದು.
ಸರಿ ಹಂಗಂದ್ರೆ ಮಧು, ಇಷ್ಟು ಸರಿ ಹೋಗೋಣ ನಡೀರಿ.
ಸರಿ ರೀ ಸರ್, ಒಂದು ನಿಮಿಷ, ಇದನ್ನೆಲ್ಲ ನಿಮ್ಗೆ ಸೆಲೆಕ್ಟ್ ಮಾಡ್ಕೊಡೋ ಅಂತ ಒಬ್ರನ್ನ ಕರ್ಕೊಂಬರ್ತೀನಿ. ನೀವು ನೋಡ್ತೀರಿ, ಇಲ್ಲಿ ನಿಮ್ಗೆ ಯಾವ್ದಾರು ಲೈಕ್ ಆಗಿದ್ರೆ ಸೆಲೆಕ್ಟ್ ಮಾಡಿ ಇಟ್ಕೊಳ್ರಿ, ನಾನು ಅವ್ರನ್ನ ಕರ್ಕೊಂಬರ್ತೀನಿ, ತೋರಿಸ್ತಾರೆ ಅವ್ರು ನಿಮಗೆಲ್ಲ ಐಡಿಯಾಸ್ ಕೊಡ್ತಾರೆ.
Okay madam, thank you.
ಆದ್ರೆ ಇಲ್ಲೇ ಒಳ್ಳೊಳ್ಳೆ ಕಲೆಕ್ಷನ್ಸ್ ಅದಾವ ನೋಡ್ರಿ ಭಾವ ಅಲ್ಲ.
ಅದಕ್ಕೆ ನಾನು ಕರ್ಕೊಂಬಂದೆ ನಿಮ್ಗೆ ಇಷ್ಟ್ರಿಗೂ.
ರಮೇಶ, ಇವ್ರದ್ದು ಮ್ಯಾರೇಜಿನ shopping ಐತಿ, ಸ್ವಲ್ಪ ಹೆಲ್ಪ್ ಮಾಡಿ ಅವ್ರಿಗೆ. ನಾನು ಸ್ಯಾರೀಸ್ ಎಲ್ಲ ಕೊಟ್ಟೇನಿ, ಅವ್ರಿಗೆ ಸ್ವಲ್ಪ ಹೆಲ್ಪ್ ಮಾಡಿಬಿಟ್ರೆ ಅವ್ರು ತಗೋತಾರೆ, ಪರ್ಚೇಸ್ ಮಾಡ್ಕೊಂತಾರೆ. ಭಾಳ ಏನು ಕಿರಿಕಿರಿ ಇಲ್ಲ.
ಸರಿ, ನಾನು ತೋರಿಸ್ತೇನೆ ಬಿಡು ವಾಸಂತಿ.
ಸರ್, ಇವ್ರು ನಿಮ್ಗೆ ಹೆಲ್ಪ್ ಮಾಡ್ತಾರೆ.
Okay madam, thank you.
Sir, ನಿಮ್ಮ ಸ್ಯಾರೀಸ್ ಎಲ್ಲ ಬಿಲ್ ಮಾಡಿಸಿ ಪ್ಯಾಕ್ ಮಾಡಿಸಿಟ್ಟಿರ್ತೀನಿ. ನೀವು ಇದು ತೊಗೊಂಡ್ಮೇಲೆ ಇದು ಬಿಲ್ಲಿಂಗ್ ಆದಮೇಲೆ ಎಲ್ಲ ಸೇರಿ ನೀವು ತೊಗೊಂಡು ಹೋಗ್ಬೋದು.
Okay madam, thank you.
Thank you sir, thank you for shopping with us.
Sir ಬನ್ನಿ, ನಾನು ನಿಮ್ಗೆ ಯಾವ ರೀತಿ ಹೆಲ್ಪ್ ಮಾಡ್ಬೋದು ಅಂತ ಹೇಳಿದ್ರೆ ನಾನು ನಿಮ್ಗೆ ಸ್ವಲ್ಪ ತೋರಿಸ್ಬೋದು, ಐಡಿಯಾಸ್ ಕೊಡ್ಬೋದು. ಆತಲ್ಲ ಸುರೇಶ, ಮತ್ತೇನಾರ ಐತಿ? ಮತ್ತೇನಿಲ್ಲ ಅಣ್ಣ. ಸರ್, ಈಗ ಜ್ಯುವೆಲ್ಲರಿ ಶಾಪಿಗೆ ಹೋಗ್ಬೇಕು, ಇನ್ನೂ ಬೇರೆ ಬೇರೆ ಕೆಲಸ ಅದಾವೆ. ಸರ್, ಅಲ್ಲೇ ಬಿಲ್ಲಿಂಗ್ ಹತ್ರ ಬಂದುಬಿಡ್ರಿ, ನಾನೆಲ್ಲ ಪ್ಯಾಕ್ ಮಾಡಿಸಿಟ್ಟಿರ್ತೇನೆ. ಸರಿ ಸರ್, ಬರ್ತೀವಿ. ಸರ್, ನಮ್ಮ shopping ಎಲ್ಲ ಆಗೈತಿ, ಬಿಲ್ ಕೊಟ್ಬಿಟ್ರೆ ನಾವು ಪೇ ಮಾಡಿ ನಮ್ದು ನೆಕ್ಸ್ಟ್ ಇದಕ್ಕೆ ಹೋಗ್ತೀವಿ. Okay sir, thank you. Sir, ನಿಮ್ಮ shopping bag. Thank you sir. Thank you sir. Sir, ಇದು ಬರೀ ನಮ್ದಷ್ಟೇ shopping ಆಗೈತಿ, ಇನ್ನೂ ಒಂದು ಸ್ವಲ್ಪ ಐತಿ. ನಾನು ನನ್ನ ಪೇರೆಂಟ್ಸ್ನ ಕರ್ಕೊಂಡು ಬಂದ್ಬಿಟ್ಟು shopping ಮುಗಿಸ್ಕೊಂತೀನಿ. ಸರಿ ಸರ್, ಹಾಗೆ ಆಗಲಿ, thank you. Madhu, Ramya, ಹೊರಡೋಣ.
ಸರಿ ಭಾವ. ಸರಿ ರೀ.
ಇಲ್ಲಿ ನೋಡಿ ಮಧು, ಮದ್ವಿಗೆ ಏನೇನು ಬೇಕು ನೋಡಿ, ಒಡವೆ ಎಲ್ಲ ತೊಗೊಂಡ್ಬಿಡ್ರಿ. ಅಮ್ಮ ನಿನಗೆ ಹೇಳಿ ಕಳ್ಸಲ್ಲ.
ಹ್ಞೂ ರೀ, ಅವಿಷ್ಟು ಮದ್ವೆಗೆ ಏನೇನು ಬೇಕಲ್ಲ ಅವೆಲ್ಲ ಜ್ಯುವೆಲರಿ ತೊಗೊಳಕ್ಕೆ ಹೇಳ್ಯಾರ, ಬ್ಯಾಂಗಲ್ಸು, ಇಯರಿಂಗ್ಸು, ನೆಕ್ಲೆಸು ಎಲ್ಲ. ಮತ್ತು ನಮ್ಮ ಮನೆಗೂ ಅಪ್ಪ ಅಮ್ಮ ಅವರು ಆಕಿಗೆ ಏನೇನೋ ಕೊಡ್ಸಕ್ಕೆ ಹೇಳ್ಯಾರ, ಅದನ್ನೆಲ್ಲ ತೊಗೊಂಡು ಅದನ್ನು ಸಪ್ರೇಟ್ ಬಿಲ್ ಇದನ್ನು ಸಪ್ರೇಟ್ ಬಿಲ್ ಮಾಡಿಸಿದ್ರೆ ಆಯ್ತು ರೀ.
ಸರಿ, ಯಾವ್ದು ಬೇಕು ನೋಡಿ ತೊಗೊಳ್ರಿ, ನಮಗೆಲ್ಲ ಅಷ್ಟು ಗೊತ್ತಾಗೋದಿಲ್ಲ. ಮತ್ತು ಸುರೇಶ, ನಿನ್ಗೇನು ಬೇಕು ನೋಡಿ, ನಾವು ಆ ಕಡೆ ನೋಡೋಣ, ಇವ್ರು ಈ ಕಡೆ ಪರ್ಚೇಸ್ ಮಾಡ್ತಾರೆ ಬಾ. ಸರಿ ಅಣ್ಣ. ರಮ್ಯಾ, ಮತ್ತು ಹಂಗೆ ನಿನಗೇನಾರು ಬೇಕಂದ್ರೆ ತಗೋ.
ಸರಿ ಸುರೇಶ್. ಆಮೇಲೆ ಈ ಎಂಗೇಜ್ಮೆಂಟ್ ರಿಂಗ್ ಐತಲ್ಲ, ನಾನು ನೀನು ಸ್ವಲ್ಪ ಯುನಿಕ್ ಆಗಿರೋಂಥದ್ದು ನೋಡಿ ತೊಗೊಂಬಿಡೋಣ, ಅಂದ್ರೆ ನಮ್ಮಿಬ್ರಿಗೆ ಮ್ಯಾಚಿಂಗ್ ಆಗಬೇಕು, ಆ ರೀತಿ ತೊಗೊಳ್ಳೋಣ.
ಸರಿ, ಫಸ್ಟ್ ನೀವು ಇದನ್ನೆಲ್ಲ shopping ಮಾಡ್ಕೊಂಡ್ಬಿಡ್ರಿ, ಲಾಸ್ಟಿಗೆ ಅದು ಇಟ್ಕೊಳ್ಳೋಣ.
ಸರಿ ಸುರೇಶ್.
ಬನ್ನಿ ಬನ್ನಿ ಮೇಡಮ್. ಸಾರು ನಮಗೆಲ್ಲ ಹೇಳಿ ಕಳಿಸಿದ್ದಾರೆ. ನಿಮಗೆ ಯಾವ ರೀತಿ ಬೇಕು ನೋಡಿ, ಒಡವೆ ಎಲ್ಲ ತಗೊಳ್ಳಿ, ನಾವು ರೀಸನೇಬಲ್ ಪ್ರೈಸ್ಗೆ ಕೊಡ್ತೀವಿ.
ಸರಿ ಸರ್.
ಓಕೆ ಓಕೆ ಮೇಡಮ್, ನೀವೇನು ಚಿಂತೆ ಮಾಡಬೇಡಿ. ಭಾಗ್ಯ, ಭಾಗ್ಯ.
ಸರ್.
ನೋಡಮ್ಮ, ಇವ್ರಿಗೆಲ್ಲ ಮದುವೆದು ಸ್ವಲ್ಪ shopping ಇದೆ ಅಂತ, ಅವ್ರಿಗೆಲ್ಲ ಜ್ಯುವೆಲರೀಸ್ ತೋರಿಸ್ಬಿಡು. ಯಾವ ರೀತಿ ಕೇಳ್ತಾರೆ ಆ ರೀತಿ ತೋರಿಸು, ಹೊಸ ಕಲೆಕ್ಷನ್ಸ್ ಎಲ್ಲ ತೋರಿಸ್ಬಿಡು.
ಸರಿ ಸರ್. ಮೇಡಮ್ ಬನ್ನಿ, ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ತೋರಿಸ್ತೇನೆ. ಸರಿ ನೋಡಿ ಮೇಡಮ್, ಇದು ಬ್ಯಾಂಗಲ್ ಸೆಟ್ಟು ಹೊಸದಾಗಿ ಬಂದಿದೆ, ಅಂದರೆ ಹೊಸ ಕಲೆಕ್ಷನ್, ನಿಮ್ಗೆ ಚೆನ್ನಾಗಿ ಕಾಣಿಸುತ್ತೆ, ಮದುವೆಗೂ ಟ್ರೆಂಡಿ ಆಗಿರುತ್ತೆ. ಇನ್ನೂ ಒಂದು ಸ್ವಲ್ಪ ಬೇರೆ ಬೇರೆ ಕಲೆಕ್ಷನ್ಸ್ ತೋರಿಸ್ರಿ, ಅಂದರೆ ನನಗೆ ನೆಕ್ಲೆಸು, ಇಯರಿಂಗ್ಸು, ಈ ಬ್ಯಾಂಗಲ್ಸ್ ಎಲ್ಲ ಮ್ಯಾಚಿಂಗ್ ಆಗಿದ್ರೆ ಚೆನ್ನಾಗಿ ಅನಿಸ್ತೈತಿ. ಸರಿ ಮೇಡಮ್.
ಅಕ್ಕ, ಇಷ್ಟ ಅಲ್ಲ? ಮತ್ತೇನಾರ ಐತಿ? ಇಲ್ಲಿಲ್ಲ, ಅಮ್ಮ ಹೇಳಿದ್ದೆ ಇಷ್ಟ. ಮತ್ತು ಈ ಕಡೆ ಅಪ್ಪ ಅಮ್ಮ ಕೊಟ್ಟಾರಲ್ಲ, ಅದರೊಳಗಡೆನೂ ನಿಂದ shopping ಆಯ್ತು. ಇನ್ನು ನಿಂದು ಸುರೇಶ್ದು ಎಂಗೇಜ್ಮೆಂಟ್ ರಿಂಗು ಅಂತ ಪರ್ಚೇಸ್ ಮಾಡೋದು ಬಾಕಿ ಉಳಿದೈತೆ ನೋಡು. ಮೇಡಮ್, ಇದಿಷ್ಟು ಪ್ಯಾಕ್ ಮಾಡಿಬಿಡ್ರಿ. ಬಿಲ್ ನಮ್ಮ ಹಸ್ಬೆಂಡ್ ಅವ್ರು ಬಂದು ಕೊಡ್ತಾರೆ. ಸರಿ ಮೇಡಮ್. ಮತ್ತು ನೋಡು, ಎಂಗೇಜ್ಮೆಂಟ್ ರಿಂಗ್ ಚೆನ್ನಾಗಿರೋದು ತೊಗೊಂಬಿಡು. ಸರಿ ಅಕ್ಕ.
ಮಧು, ಆತ ನಿಮ್ದು ಜ್ಯುವೆಲರಿ shopping?
ಹ್ಞೂ ರೀ, ಎಲ್ಲ shopping ಆಯ್ತು. ಇನ್ನು ಇವ್ರದ್ದು ಎಂಗೇಜ್ಮೆಂಟ್ ರಿಂಗ್ ಅಂತ ಉಳ್ದೈತೆ ನೋಡ್ರಿ.
ರಮ್ಯಾ, ನಾನು ಆಲ್ರೆಡಿ ತೊಗೊಂಬಂದಿನಲ್ಲೇ ನೋಡು, ನಿನಗೆ ಇಷ್ಟ ಆದ್ರೆ ಇದನ್ನು ಪ್ಯಾಕ್ ಮಾಡಿಸ್ಬಿಡೋಣ ಅಂತ. ಬಿಲ್ಲಿಂಗ್ ಮಾಡಿಸಿ, ನನಗಂತೂ ಹೊಟ್ಟೆ ಹಶಾತೈತಿ, ಊಟಕ್ಕೆ ಹೋಗೋಣ.
ಹಾಂ ಸುರೇಶ್, ಸರಿ.
ಮಧು, ನೀ ಬಾ, ಅವರೆಲ್ಲ ಬಿಲ್ ಮಾಡಿಸಿ ಪ್ಯಾಕ್ ಮಾಡಿಸಿ ತೊಗೊಂಬರ್ತಾರ. ನಾನು ನೀನು ಕಾರ್ನ ಕೂತ್ಕೊಳ್ಳೋಣ ಬಾ, ಬಹಳ ಸುಸ್ತಾಗೈತೆ ನೀನು.
ಬರ್ರಿ.
ರಮ್ಯಾ, ನಡಿ ಹೋಗೋಣ ಅಂತ. ಇನ್ನೆಲ್ಲರೂ ಒಂದು ಹೋಟ್ಲ್ ಒಳಗಡೆ ಊಟ ಮಾಡಿ ಮನೆಗೆ ಹೋಗೋಣ ಅಂತ. ಮತ್ತೇನಾರ shopping ಐತಿ ನಿಂದ?
ಇಲ್ಲ ಸುರೇಶ್, shopping ಅಂತ ಅಂದ್ರೆ ಬೇರೆ ಬೇರೆ ಸಣ್ಣ ಪುಟ್ಟ ಇರ್ತಾವ. ದೊಡ್ಡ ದೊಡ್ಡ shopping ಎಲ್ಲ ಆಯ್ತು, ಇನ್ನೇನು ಟೆನ್ಷನ್ ಇಲ್ಲ.
ಅಂದ್ರೆ ನಾಳೆನೂ ನಾನು ಬರ್ಬೇಕೇನ ನಿನ್ನ ಜೊತೆಗೆ?
ಬೇಡ ಬೇಡ, ನಾನು ಭವ್ಯನ ಕರ್ಕೊಂಡು ಹೋಗ್ತೀನಿ. ಅಯ್ಯೋ, ಭವ್ಯ ಬಂದೇ ಇಲ್ಲ ನೋಡು, ಮರ್ತೇ ಬಿಟ್ಟಿನಿ. ಸರಿ ಬಿಡ್ರಿ, ನಾನು ಆಕಿನ ಕರ್ಕೊಂಡು ಬಂದು ಸಾಯಂಕಾಲ ಇಲ್ಲ ನಾಳೆ ಬೇರೆ shopping ಮಾಡಿಸ್ತೀನಿ. ನೀವು ಒಂದು ಕೆಲಸ ಮಾಡ್ರಿ, ಊಟ ಮಾಡಿ ನನಗೆ ಮನೆಗೆ ಬಿಟ್ಬಿಡ್ರಿ. ನೋಡ್ತೀನಿ, ನಾನು ಭವ್ಯ ಫೋನ್ ಮಾಡ್ತೀನಿ. ಆಕಿ ಬರ್ತಾಳಂತ ಅಂದ್ರೆ ಸರಿ, ನಾನು shopping ಮುಗಿಸ್ಕೊಂಡು ಮನೆಗೆ ಹೋಗ್ತೀನಿ.
ಬೇಡ ಬೇಡ, ಈಗ ಫೋನ್ ಮಾಡು, ಊಟ ಮಾಡೋಣ. ಆಕೀಗ ಊಟಕ್ಕೆ ಕರ್ದ್ಬಿಡಿಲ್ಲೇ. ಊಟ ಮಾಡಿ ಲಾಸ್ಟಿಗೆ ನಾನು, ನೀನು ಮತ್ತು ಭವ್ಯ ಮೂರು ಜನ ಎಲ್ಲೇನು ಬೇಕು ನೋಡು, shopping ಮಾಡ್ಕೊಂಡು ಹೋಗೋಣ ಅಂತ. ಅಣ್ಣ ಮತ್ತು ವೈನಿ ಮನೆಗೆ ಹೋಗ್ಲಿ.
ಸರಿ ಸುರೇಶ್, ಹಂಗಾಗ್ಲಿ.
ಬಾ. ಅದೇನೋ ಲೆಹೆಂಗಾ ಅನ್ನಾಗತ್ತಿದೆಲ್ಲ, ಸಿಕ್ತಾ?
ಹಾಂ, ಸಿಕ್ತು. ಭವ್ಯಾಗೂ ಏನೋ ಬೇಕು ಅನ್ನಕತ್ತಿದ್ಲು, ನೋಡಿಟ್ಟೇನಿ. ಆಕಿ ಬಂದ್ಲಂದ್ರೆ ಅಲ್ಲೇ ಕರ್ಕೊಂಬಂದು ತೋರಿಸಿ, ಹ್ಞೂ ಅಂದ್ರೆ ಅದನ್ನ ಪ್ಯಾಕ್ ಮಾಡಿಸಿದ್ರಾಯ್ತು.
ಸರಿ ಬಾ.